ಅದಾಳ ಏನಿರ್ಲು ಮನ್ಯಾಗ ಏನ್ ಮಾಡಾಕತ್ತಾಳೋ ಮಾಡ್ಕೊಂಡ್ ನಿತ್ಯನ ಮಾಡ್ರ ಮಾಡ್ತಾ. ಏ ಸಂಜನಾ, ಸಂಜನಾ,
ಹ್ಞೂ ರೀ.
ಏನ್ ಮಾಡಾಕತ್ತೀರಿ?
ಬಂದ ತಕ್ಷಣ ಒದರಾಕ್ ಚಾಲು ಇವ್ರು.
ಅಯ್ಯೋ ಸಗಡಾಗಿ ಹೋತಿ.
ಏನಾತ್ರಿ?
ಏನ್ರ ಮಾಡಿದೇನಿಲ್ಲ?
ಏನ್ ಮಾಡ್ತಾಳ?
ಯಾಕ ರೊಟ್ಟಿ ಮಾಡಂತ ಹೇಳಿದ್ನಲ್ಲ ನಿನಗ?
ನಂಗ ಆಗ್ವತ್ ನಂದ್ ಆಪರೇಷನ್ ಆಗೇತ್ ಗೊತ್ತೈತ್ರಿಲ್ಲ ನಿಮ್ಗ?
ಅಯ್ಯೋ, ನಾವ್ ಅಲ್ಲಿ ಲೋಕದಾಗಿಲ್ಲದ ಆಪರೇಷನ್ ಮಾಡಿಸ್ಕೊಂಡೇನಿ. ಯಾರು ಮಾಡಿಸ್ಕೋದಿಲ್ಲ ಆಪರೇಷನ್. ವರ್ಷಾನ ಗಂಟ್ಲೆ ಆಪರೇಷನ್ ನಿಂದ ಏನಂತ ಮಾಡ್ಲ? ನಿನ್ನ ಗಂಡ ನೋಡ್ರ ಅಂತಾದ ಮಗ, ನೀ ನೋಡ್ರ ಇಂತಾದ.
ನಿಮ್ ಮಗನ್ ಮುಂದೆ ಹೇಳಿರಿಲ್ಲ, ನನ್ಗೆ ಯಾಕೆ ಹೇಳತ್ತೀರಿ?
ಆದ ಕುಡುಕ ಮಾಡಿ ದುಡಿತೈತಿ ಕುಡಿತೈತಿ, ದುಡಿತೈತಿ ಕುಡಿತೈತಿ. ನೀನ್ ಆರಾಮ್ ಕುಂತ್ ತಿನ್ನಾಕೆ, ನಾ ಭೂಮ್ಯಾಗ ದುಡ್ಡು ಸಾಯ್ಬೇಕಲ್ಲಿ.
ಅಲ್ರಿ ಅತ್ತಿ, ನಮ್ಮ ಅವ್ವ ಇದ್ರೆ ಇಷ್ಟಕ್ ಅನಸ್ಕೋತಿದ್ದೆ. ನಾನು ಆಪರೇಷನ್ ಆಗಿದ ತಕ್ಷಣ ನನ್ ಮನಿಗ್ ಹೋಗ್ತಿದ್ದೆ, ಇಷ್ಟ ಅನಸ್ಕೋದ್ ಆಗ್ತಿರ್ಕಿಲ್ಲ.
ತಾಯಿ ಇಲ್ಲದ ಮಗ ತಂದ ನಾ ಪಜ್ಜಿ ತೆಗಿದೇನ, ಇದ್ದಿದ್ರ ಅರ್ತಿದ್ದೆ ಅತ್ತ.
ಹಾ,
ಆರಾಮ ಆಗು ಮಟ
ಅದಕ್ಕಂತ ತಾಯಿ ಯಾವ ತಾಯಿನ ಅತ್ತಿ ಯಾವಾಗೂ ಅತ್ತಿನ, ಅತ್ತಿ ಯಾವಾಗೂ ತಾಯಿ ಆಗಕ್ ಸಾಧ್ಯನೇ ಇಲ್ಲ.
ಚಾಲೂ ಆಗೈತ್ಲ ಲಂಗ ಲಡಂಗ ಚಾಲೂ ಆಗೈತಲ್ಲ ಇಬ್ಬರದು.
ಸಾಧ್ಯ ಇಲ್ಲ ನಿನಗ.
ಏನ್ ಚಾಲು ಆಗೋದ್ ಬಿಡ್ತೈತ ಗೊತ್ತೈತ್ಲಾ? ನಂದ್ ಅಪೆಂಡಿಕ್ಸ್ ಆಪರೇಷನ್ ಆಗೈತ್, ಮತ್ತು ನಿಮ್ ತಾಯಿದ್ ಬಾಯ್ ನೋಡ್ರಿ.
ಅಲ್ಲಲ್ಲ, ಹರ್ಯಾಗ ಹೋಗಿದ್ದೇನೆ ಒಂದ್ ಹರ್ಯಾಗ ಇನ್ನ ಮುಖ ಹೊತ್ತ ಮ್ಯಾಲ ಕೇಳ್ಕಿಲ್ಲ, ಹೊಲಕ್ ಹೋಗಿದ್ದೇನೆ ಅಂತ ಕುಯ್ನವರೆಗೆ ಹೊಟ್ಟೆ ಕುಳ್ಳ ಅಂದ್ರೆ ಏನ್ ಸಾಯ್ಲಿನ?
ನಾನ್ ಖಾಲಿ ಅದನು, ನಾನು ದುಡ್ಯಾಕ ಹೋಗಿನಲ್ಲ.
ಏ ಯಪ್ಪ, ನೀವು ಗಣಂತ ಕೆಲಸ ಮಾಡ್ತೀನಿ, ನೀನು ಕೆಲಸ ಏನಪ್ಪ? ನೀ ಕೈ ಪುರ್ಸೊತ್ತಿಲ್ಲ, ಕಾಲಿ ಪುರ್ಸೊತ್ತಿಲ್ಲ, ಬಾಯಿಗೆ ಪುರ್ಸೊತ್ತಿಲ್ಲ. ಆ ಬರೀ ಮಾಡ್ತೀರಿ. ಈಕೆ ಕುಂತ್ ತಿನ್ನಾಕೆ ನೀವು ಬುಚ್ಚಿ ಕುಡ್ಕೊಂತ ಅಡ್ಡಾಡವ. ನನಗ್ ಸಾಕಾಗೈತಪ್ಪ, ನನ್ ಜೀವ ಬೇಸರ ಆಗೈತಿ.
ನೋಡ್ರಿ ನೋಡ್ರಿ, ನೀವ್ ಇಲ್ದಾಗೂ ಹಿಂಗ.
ಎಷ್ಟಂತ ಮಾಡ್ಲ ಅಣ್ಣ? ಮನ್ಯಾಗೂ ಮಾಡ್ಬೇಕ, ಹೊಲ್ದಾಗೂ ಸಾಯ್ಬೇಕ.
ಈ ವಾರದಾಗ 4 ದಿವಸ ಹೋಗಿ ನಾನು ದುಡ್ಯಾಕ.
ಸರದಿಂದ ನಿನಗೊಂದ್ ಹೇಳ್ತಾನ, ಸರದಿಂದ ಪಗಾರ ತಗೊಂಡ ಬಂದ್ ಕೊಟ್ಟಿ ಚಲೋ ಆತ. ನೀನ ಕೊಡದಾರ ಮಾತು ಇಟ್ಟು ತಲೆ ಆಪ್ ಆಗೈತೆ ಅಂದ್ ಬಿಡುದನ ಇಲ್ಲಿ ಮನ.
ಕೊಡ್ರಿ ಕೊಡ್ರಿ, ತಂದ್ ಇವ್ರ ಕೈಯಾಗ ಎಲ್ಲಾ ರೊಕ್ಕ ಕೊಡ್ರಿ. ಇಲ್ಲ ಆಪರೇಷನ್ ಆಗೈತ್, ತಿನ್ನಾಕ ಏನಾರ ಆಪಲ್ ಗಿಪ್ಪಲ್ ತಗೊಂಡ್ ಬರ್ಬೇಕ, ಅದೇನ್ ಬೇಡ, ತಂದ್ ತಂದ್ ಇವ್ರಿಗೆ ರೊಕ್ಕ ಕೊಡ್ರಿ.
ಓಯ್, ನಾನು ಸಡಗರ ಹೊಟ್ಟೆ ಕೂಳ್ತೀನಿ, ಹೊಟ್ಟೆ ತುಂಬ ಆಪಲ್ ತಿಂತ ಆಟಿಕ ಅಪ್ಪಲ ನೋಡಕ್ಕೆ ಅಪ್ಪ ತಿನ್ನ ಮಕ.
ನಮ್ಮ ಅವ್ವ ಇದ್ರ ನಾ ಯಾಕೆ ಇಷ್ಟ ಅನ್ಸ್ಕೋತಿದ್ದೆ? ನಮ್ಮ ಅವ್ವ ಆಪಲ್ ಸಂತ್ರಾ ಜ್ಯೂಸ್ ಮಾಡ್ ಮಾಡ ಹಾಕ್ತಿಳು.
ನಿಮ್ ಹೋಗಿ ನಾ ಸಾಯ ಅಂತ ಹೇಳಿನಿ. ಆ
ಒಳೆ ಒಳೆ ಕಂಡಿವಪ್ಪ ನಮ್ಮ ತಾಯಿ ಮಗಳನ್ನ ಹೊಟ್ಟೆ ತತ್ತ ಅಳ್ತಿದ್ನಿ.
ನಿಮ್ ಹೋಗಿ ಏನಾರ ನಾ ಸಾಯ ಅಂತ ಹೇಳಿನಿ?
ನೀನು ನಿಮ್ಮ ಅವ್ವನ್ ಸೈಡ ತಗೊಳವ್ರು ಗೊತ್ತೈತ್ ನನ್ಗ. ನೀವ್ ಯಾವಾಗೂ ಹೆಂಡತಿ ಅನ್ನವ್ರ ಅಲ್ಲ, ತಾಯಿನ ಅನ್ಕೊಂತ ಹೋಗ್ರಿ, ಗೊತ್ತೈತ್ ನನ್ಗೂ.
ಈಗ ಏನ್ ಇಬ್ರು ಜಗಳನ ಮಾಡೋರು, ನನಗ್ ಹೊಟ್ಟಿಗಟ್ ಏನಾರ ಹಾಕಾವ್ರು?
ತಿನ್ನ ಮಾಡ್ಕೊಂಡ್ ತಿನ್ನ ಕುಂತ ಆಡಕ್ಕೆ ಮಾಡ್ಕೊಂಡ್ ತಿಂದಿರ್ಬೇಕ. ಅಲ್ಲ ಕುಂತ್ಕೊಂಡ ಒಲಿ ಮುಂದ ಕುಂತ ಒಂದ್ ಎರಡ್ ಕಟ್ಟಿಗೆ ಸರಿಸರಿ ಅಡಿಗೆ ಆಕತಿ. ಏ ಹೋಗಿದಾವು ದುಡಿಯಾಕ ನಾ ಮಾಡ್ರ ಇಡ್ಬೇಕ ಅಂಟು ಗೊತ್ತಾಗುಲ್ಲ ಆಕಿಗೆ.
ಏ ಮಾಡ್ಬೇಕಲ್ಲ ಮತ್ತ ಅಡಿಗೆ ನೀನು.
ಈಗ ನಾನು
ಅಲ್ಲ ಹೋಗಿ ನೋಡೋಗಿ ಎಷ್ಟ್ ಬರತೈತಿ ಆ ಕಟ್ಗೆ, ಒಣಗಿದ್ ಕಟ್ಗೆ ಅದ. ಒಂದ್ ಗ್ಯಾಸ್ ತಗೊಂಬಾ ಅಂದ್ರ ನಿನ್ ಮುಖಕ್ಕೆ ಗ್ಯಾಸ್ ತರಕ್ ಆಗ್ಬಾರ್ದ.
ಹಂಗಲ್ಲ, ನನ್ನ ತಾಯಿ ಇದ್ರ ಹಿಂಗ ಆಕತಿ, ನಿಗ್ರ ಅಕ್ಕ ಮಾಡ್ತಿಲ್ಲ ನಮ್ ತಾಯಿ ಇದ್ರ ಅಂತಾರ.
ಅಲ್ಲೇ ಹಿಂಗ್ ಮಾಡಿ ಮಾಡಿ
ನಾನೇ ಇವ್ರ ಅವ್ವ ಆಗಿದ್ರ ಈ ಪರಿಸ್ಥಿತಿ ಮಾಡ್ತಿದ್ಲಿಕ್ಕೆ ಅದನ್ನ ಹೇಳಕ್ಕೆ ತಿಳಿಸಿ.
ನಮ್ಮ ಅವ್ವ ಇದ್ರ ಪೈಲ ಗ್ಯಾಸ್ ತಂದಿರ್ತೀವಿ ಮನ್ಯಾಗ. ಅದ ಹೋಗಿ ಹೋಗಿ ನನ್ ಗಂಟಲು ಎಲ್ಲ ಹೆಂಗ ಆಗತೈತಿ ಅಂತ ನನ್ಗ್
ಗ್ಯಾಸ್ ತಗೊಂಡ್ ಬರಾಗ.
ಆತು, ನನಗ್ ಗೊತ್ತಾತಿ, ನೀವು ಅಡಿಗೆ ಮಾಡೋದಿಲ್ಲ, ನೀವು ಅಡಿಗೆ ಮಾಡೋದಿಲ್ಲ.
ಅನ್ಸಾಕತೈತಿ.
ನಾ ಎಲ್ಲಾರ ಅಲ್ಲೇ ಹೊರಗ್ ತಿಂತಾನ.
ಏ ಪಗಾರ ಸೊಂಬ್ರಕ್ ಮೊದಲು ಪಗಾರ ಇಸ್ಕೊಂಡು ಬಂದು ಎಡ್ಡೆ ಕೆಲಸ.
ಪಗಾರ
ಆ ಪಗಾರದೊಳಗ 1 ರೂಪಾಯಿ ಕಂತ್ರಿ ಆಗ ನೀನು ಚಪ್ಪಲ್ ಹರಿಯೋಗ್ ಮಾಡ್ತೇನ, ನೆನಪಿಟ್ಟಕೋ. ನನಗೂ ಸಾಕಾಗೈತೆ ಎಲ್ಲ.
ಯಾವಾಗ ಕಂತ್ರಿ ಹೊಡ್ದ ನಾನು? ಯಾವಾಗ ಕಂತ್ರಿ ಹೊಡ್ದನು?
ಏ ಯಪ್ಪ, ನನ್ನ ಜಲಮ ಸಾಕಾಗೈತೆ ಟೀಚನ.
ನಂದು ಗುಳ್ಗಿ ಇನ್ನೂ ತಗೊಂಡ್ ಬಂದಿಲ್ಲ ನೀವು. ಅರ್ಧ ಗುಳ್ಗಿ ಪೈಲ ಅರ್ಧ ಗುಳ್ಗಿ ತಗೊಂಡ್ ಬರ್ರಿ.
ನಮ್ಮ ಮನ್ಯಾಗ ನೋಡ್ಲಿ ಜಗಳ ಎಷ್ಟ್ ಚಂದ ಐತೈತಿ.
ತಗೊಳ್ತಿದ್ದು ನಿಂದು ಹೇಳತ್ತೇವ್ರಿ.
ಏ ದಿನ ಇದ್ದಿದ್ದಲ್ಲ ಇವ್ರದ
ನಿನ್ ಹೆಂಡತಿ ಏನಾಗೈತೆ?
ಆಪರೇಷನ್ ಆಗೈತ್ಲ.
ಹೌದು,
ಹ್ಮ್
ಪಗಾರ ಸೋಮವಾರ ಬಾರ್ಲಿ ಅದನ್ನ.
ಹೋಗ ಪಗಾರ ಸಂಬ್ರ, ಪಗಾರ ಇಸ್ಕೊಂಬಂದ್ ಮನೆಗೆ ಹೋಗ, ಸಂತಿ ಮಾಡಕ್ ಹೋಗ.
ಹ್ಮ್ ಅದಕ್ಕ ಬರ್ತಾನ ತಗೋ, ಬರ್ತಾನ.
ಆ ಹೋಗ.
ಏ ಸಾಧ್ಯ ಹೋಗ್ಲಿ ಮತ್ ಶುಕ್ರವಾರ ಇವತ್ತ.
1 ರೂಪಾಯಿ ಕಂತ್ರಿ ಯಾರೇನು ಬಿಡುದಿಲ್ಲ, ಗಾಟರಿ ಹೋಗಿ ಹೊಡ್ತೇನೆ ನೆನಪಿಟ್ಕೋ.
ನಾ ಇರ್ತಾನ ಅತ್ತವ, ನಾ ಇರ್ತಾನ ತೋನೆ.
ಹಾ ಹಡ ಹ್ಞೂ ಹೋಗ್ ಪಗಾರ ಸಂಬ್ರ
ಆ ಪಗಾರ ಹಸ್ಕೊಂಡ್ ಬರ್ತಾನ, ಸ್ವಲ್ಪ ಏನಾರ ಮಾಡ್ರ ತಿನ್ನಾಕ.
ಮಾಡೋಣ ಹೋಗ, ತಗೊಂಡ್ ಬರೋ ಪಗಾರ.
ಅದ್ ಪಗಾರ ತಗೊಂಡಿದ ತಕ್ಷಣ ನನ್ಗೆ ಏನಾರ ಅಪ್ಪಲ್ ಸಂತ್ರಿ ಏನಾರ ತಗೊಂಡ್ ಬಂದಿಲ್ಲ ಅಂದ್ರ ಮನಿ ಹೊಸಲ್ಕನ ಬರ್ಬೇಡ. ಹೋಗತ್ತಾಗ ಎಲ್ಲ ಹೋಗ್ತಿ.
ತೊಗೊಂಬರ್ತಾನ ತೊಗೊಂಬರ್ತಾನ.
ನೀ ಜಗಳಿದ
ಆ ದಿನ ಇದ್ದಿದ್ದಲ್ಲಿ ದಿನ ಇದ್ದಿದ್ದ ದಿನ ಅದ.
ಬಾ.
ಈ ಪಗಾರ ಕೇಳಾಕ್ ಹೋದ್ಕೊಲಿ ನೋಡ ಅಲ್ಲಿ ಶುಕ್ರವಾರ ರೂಪಾಯಿ ಇವತ್ತ,
ಹ್ಞೂ
ಅಮಾವಾಸ್ಯೆ ರೂಪಾಯಿ ಇವತ್ತ, ಹೊಡಿ ರೂಪಾಯಿ ಬರೀ ಹುಟ್ಟು ರೊಕ್ಕ ಕೊಡುದಂದ್ರ ಈ ನಮನಿ ಮಾಡ್ತಾನ ನೋಡ್ಲಿ ಅವ.
ಅವಾಸೆ ಹುಣ್ಣಿಮೆ ಏನ ಜಿಪ್ಪಣ ಸೌಕಾರ್ಲಿ ಅವನ ಜೋಡಿ ಅವನ ಹೊಲಕ್ಕೆ ಕೆಲಸಕ್ಕೆ ಹೋಗುದಂದ್ರ ನನ್ನ ಮೈ ಮ್ಯಾಲ ಮುಳು ಬರ್ತೈತಿ ಹೇಳ ನಿನಗ.
ನಾವು
ಅಲ್ಲೋ ಇವತ್ತ ಶುಕ್ರಾರ ನಾವು ಸಂತಿ ಹೋಗ್ಬೇಕ್ ದೌಡ. ಇವ್ ನೋಡ್ರ ಬೆಳಿಗ್ಗೆ ರೊಕ್ಕ ಕೊಡ್ಲಾ, ಸಂಜೆ ಕೊಡುದಿಲ್ಲ.
ಬರೀ
ಇವತ್ತ ಅಮಾಸಿ ಏನು ಇದನ್ನ ಹೇಳ್ತಾನು.
ಹೆಂಗ ಕೊಡ್ಲಿ ಅಂತ ನೋಡ್ ರೊಕ್ಕ, ಒಟ್ಟ ದುಡ್ದಾರ ರೊಕ್ಕ ಹೆಂಗ ಕೊಡ್ಲಿ ಅಂತಾನ.
ಹ್ಞೂ ಆಮೇನ ದುಡ್ದಾವ್ರ ಹೇಳ್ತಾನು ಮನುಷ್ಯ ಅದಾನ ಗೊತ್ತತನ.
ನಿನಗ ಅದಕ್ಕ ಬಡ್ಕೊಂಡಿ ಅವನು ಹೊಲಕ್ ಹೋಗುದ್ ಬ್ಯಾಡ ಅಂತೇಳಿ ಇದೊಂಥರ ಹೋಗುನ್ ಬಾ ಅಂತೇಳಿ ಕರ್ಕೊಂಡು ಹೋದ್ನ್ಯಾನ.
ಮತ್ತೆ ಏನ್ ಇರ್ಲಿ ಬಾ, ಮತ್ತಿನ್ನೇನು ನಾನು ಏನ್ರ ಏನ ಅಕ್ಕಿ ಒದ್ರಾಡತ್ತಾಳ.
ಈಗ ನೋಡ್ ನಮ್ಮ ಅವ್ವ ಒದರಾಡತ್ತಾಳಲ್ಲಿ. ಈಗ ರೊಕ್ಕ ತಗೊಂಡ್ ಹೋಗಿ ಸಂತಿಗೆ ಹೋಗ್ಬೇಕ.
ನಂದು ಅದೈತ್ ಬಾ ಪರಿಸ್ಥಿತಿ.
ನಡಿ
ಬಾ ಅದಾನಲ್ಲ ನೋಡುನ್
ಸಾವ್ಕಾರ, ಸಾವ್ಕಾರ ಹೋಗ್ತಾ ನೋಡಲ್ಲಿ.
ನೋಡಲ್
ಟವಲ್ ಎಲ್ಲಿ ಹೋಗೋದು ಬಂದ್ಲಿ?
ಟವಲ ಮನ್ಯಾಗ ಇಟ್ಟು ಬಂದಳಪ್ಪ. ನಮಗೂ ಟವಲ್ ಇಲ್ಲ ಅಂದ್ರೆ ನಾವಾಗೋದಿಲ್ಲ.
ನಮಗ ಟವಲ್ ಫಿಕ್ಸ್ ಬೇಕು ನೋಡು.
ಹ್ಞೂ
ನಮಸ್ಕಾರ ರೀ.
ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ ಸೌಕಾರ.
ನಮಸ್ಕಾರ
ಹಾ ನಮಸ್ಕಾರ ನಮಸ್ಕಾರ, ಬರ್ರಿಪ್ಪ ಬರ್ರಿ.
ಸಾವ್ಕಾರ.
ಏನ
ಏನಿಲ್ರಿ, ಅದಟ ಪಗಾರ ಕೊಡದಿತ್ತು.
ಅದನ್ನ ಮ್ಯಾಗಿನ ಇದನ್ನ ಹೊಲ ಇದನ್ನ ಗಳೆ ಹೊಡ್ರಿ ಅದನ್ನ.
ಹೊಡೆದವಲ್ರಿ, ನಿನ್ನೆ ಮುಗಿಸೇವ್ ಎಲ್ಲಾರೇ.
ನಿನ್ನೆ ಮುಗಿಸ್ಯಾವ ಸಾವ್ಕಾರ.
ಇವತ್ತಾಟ ಹೊರ ಪಾಕೈತಿ, ಮತ್ತ ಇನ್ನೆರಡು ದಿನದಾಗ ಬಿತ್ತಬೇಕಂದ್ರ ಹುಳ್ಳಿಯೋದು ತಂದಿಟ್ಟನ ಎಲ್ಲ.
ಆ ಶುಕ್ರವಾರ ರೀ, ಇವತ್ ಸಂತಿ ಅದು ಮಾಡ್ಕೊಂಡ್ ಬರ್ಬೇಕು ನಾವು ಒಟ್ಟ.
ಮನ್ಯಾಗ ಎಂಡ್ರು ಮಕ್ಕಳು ಅದಾವ್ರಿ ಸಾವ್ಕಾರ, ಒದರಾತಾರ ಅವ್ರು.
ಇರುವಾತಪ್ಪ ಅದನ್ನ ಇದನ್ ಮಾಡ್ರಿಲ್ವ?
ಯಾಕ ನಾವು ವಾರಂತ ವಾರ ದುಡ್ದಿರ್ತೇವ್ರಿ.
ಹೌದು, ಏನ್ ಪಗಾರಕ್ ಬಂದ್ರಿ?
ಹ್ಞೂ, ಪಗಾರ ಬೇಕಾಗಿತ್ರಿ.
ನಾ ಕೊಡ್ತೇನೆ ತಗೋ, ನಾಳೆ ಬೆಳಿಗ್ಗೆದ್ದ
ಅಲ್ರಿ ಸಾವ್ಕಾರ, ನಾಳೆ ಬೆಳಿಗ್ಗೆ ಅಂದ್ರ ಶುಕ್ರವಾರ, ಇವತ್ ಸಂತಿಗ್ ಹೋಗ್ಬೇಕ್ರಿ.
ಸಂಜೆ ಹೋಗ್ಬೇಕಪ್ಪ. ಖರೆ ರೊಕ್ಕ ತಂದಿಲ್ಲ, ರೊಕ್ಕ ಇಲ್ಲ ನನ್ನ ಕಡೆಗ.
ಸಾವ್ಕಾರ ಫೋನ್ ಪೇರ ಮಾಡಸ್ರಿ.
ಫೋನ್ ಪೇ ಫೋನ್ ಪೇ ಇಲ್ಲಪ್ಪ ನಂದ.
ಹ್ಞೂ,
ನಮಗ್ ಏನ್ ತಿಳಿದ ಹೊಳಿದ ಇದ್ರಾಗ ಮನ್ಯಾನ ಹುಡುಗರು ಕೊಟ್ಟಾವ ಬರ್ರಿ ಹಲೋ ಅನ್ನಕಟ್ಟಿ ಇಟ್ಕೊಂಡನ್ನ.
ಅಲ್ರಿ ಈಗೇನ್ರಿ ಸಂತಾನ ಮಂದಿ ಸುದ್ದ ಫೋನ್ ಪೇ ಮಾಡಿಸ್ಕೊಂಡಿರ್ತಾರ, ನೀವೇ ಇಷ್ಟ ದೊಡ್ಡ ಸಾವ್ಕಾರ ಫೋನ್ ಪೇ ಇಲ್ಲ ಅಂದ್ರೆ ಹೆಂಗ್ರಿ ಅದ?
ಏ ಫೋನ್ ಪೇ ಇಲ್ಲಪ್ಪ.
ಈಗ ಸಾವ್ಕಾರ ಹೆಂಗಾರ ಮಾಡ್ರಿ ಮತ್ ರೊಕ್ಕ ನಮಗೆ ಶುಕ್ರವಾರ ಸಾಯಂತ್ರಿ ಇವತ್ತ.
ಶುಕ್ರವಾರ ಸಂತಿ ಸಂಜೆ ಕಡೆ ಬರ್ರಿ ಕೊಡ್ತೇನೆ ಸಂಜೆ ಕಡೆ.
ಸಂಜೆ ಕಡೆ ಸಾಯಂತಿ ಮುಗಿದ್ ಹೋಗಿರ್ತತ್ರಿ ಅದ. ಈಗ ಸಾಯಂತಿಗೆ ಹೋಗ್ಬೇಕ್ರಿ, ಮನ್ಯಾಗ ಏನಿಲ್ಲ ಅಂತ ಹೇಳಿ ನಾನು ಏನ್ತಿ ನಮ್ಮ ಅವ್ವ ಒದರಾಡತ್ತಾಳ್ರಿ.
ಮತ್ತೆ ಹೆಂಗ್ ಮಾಡುದಪ್ಪ ಈಗ, ರೊಕ್ಕ ಇಲ್ಲ. ಇನ್ನೊಂದ್ ಏನ ಈಗ ಬರ್ತೈತಿ. ಮೊನ್ನೆ ಕಬ್ಬು ಹೊಡೆದಿದ್ದು ಅದು ಬಿಲ್ ಬಂದಿಲ್ಲ. ಈಗ ಮೊನ್ನೆ ಹುಳಿ ಹಾಕಿದಲ್ಲ ಅವು ಬಿಲ್ ಬಂದಿಲ್ಲ. ಇಲ್ಲಿ ಕೊಂಡ ಪಗಾರ ನಮ್ದು ಭಾಳ ತ್ರಾಸ ಐತು ಈಗ. ಗೊಬ್ಬರ ಉದ್ರಿ ತಂದನ್ ಉದ್ರಿ.
ಸಾವ್ಕಾರ ನೀವ್ ಏನಾರ ಉದ್ರಿ ತರವಲ್ರಿ, ಮತ್ ನಾವು ಪಗಾರ ಇಲ್ಲ ಅಂದ್ರೆ ಹೆಂಗ್ ಹೇಳ್ರಿ? ವಾರಾಂತ ವಾರ ದುಡ್ದ್ ನಾವು ಮತ್ ಶುಕ್ರವಾರ ಸಂತಿ ಮಾಡೋಂಗಿಲ್ಲ ಅಂದ್ರೆ ಹೆಂಗ್ರಿ?
ಅಲ್ಲೋ ನಾನು ಊರ್ ಬಿಟ್ಟು ಹೋಕ್ಕನುವ, ಇಲ್ಲೇ ಇರ್ತಾನ. ಆ ನಮ್ದ ಮಾಡ್ತೀರಿ ಕೆಲಸ ನೀವು, ಕೊಡ್ತಾನ.
ಕೊಡ್ತೀರಿ ಕೊಡ್ತೀರಿ, ಯಾವಾಗ ಕೊಡುದ್ರಿ ಅದ?
ಸಾವ್ಕಾರ ನಮಸ್ಕಾರ ರೀ.
ಹಾ ನಮಸ್ಕಾರ ನಮಸ್ಕಾರ.
ಅದ ಮೊನ್ನೆ ನಿಮ್ ಕಡೆ 20,000 ರೂಪಾಯಿ ಇಸ್ಕೊಂಡಿದ್ನಲ್ರಿ, ಅದನ್ನ ನಿಮ್ಮ ಫೋನಿಗೆ ಫೋನ್ ಪೇ ಮಾಡೇನ್ ನೋಡ್ರಿ.
ಹಾ
ಬಿಟ್ಟೇನ್ರಿ ಬಿಟ್ಟೇನ್ರಿ,
ಫೋನ್ ಪೇ ಮಾಡಿದಿ?
ಫೋನ್ ಪೇ ಮಾಡೇನ್ರಿ. ತೋರಿಸ್ಲೇನ್ರಿ ಬೇಕಾರ?
ಇರ್ಲಿ ಬಿಡಪ್ಪ.
ಬಿಟ್ಟೇನ್ರಿ ಕರೆನ.
ಇಟ್ಟ ಮಟ ಫೋನ್ ಪೇ ಅಂದ್ರು ನಂಗೆ ಗೊತ್ತೇ ಇಲ್ಲಪ್ಪ ಅಂತಾನ.
ಗೊತ್ತಿಲ್ಲ, ಫೋನ್ ಪೇ ಅಂದ್ರ ನಾವು ಹುಡುಗರು ಕೊಟ್ಟಾವಿದ್ರ ಫೋನ್ ಇಟ್ಕೊಂಡು ಅಂತ
ನೋಡ ಹೆಂಗ ಕೊಡ್ಲಿ ಅಂತ ನೋಡ.
ಸಾವ್ಕಾರ. ಮರ ಮರ ಮರುಗ್ತಾನ.
ಏನ್ರಿ ಅದು ಮಾತಾಡುದ?
ಏನಿಲ್ಲ ಆಡ್ ಸಾವ್ಕಾರ.
ATM ಒಳಗ ಐತೇನ್ರಿ?
ಏ ಇಲ್ಲಪ್ಪ, ಇದ್ದು ಅಲ್ಲಿ ಒಳಗ.
ಸಾವ್ಕಾರ ATM ಗಳು ಒಳಗೆ ಇರ್ತಾವಲ್ಲಿ
ಅಲ್ಲ ಅಂದ್ರ ಅವ್ರ ಫೋನ್ ಪೇ ಮಾಡಿರಲ್ರಿ, ಹಂಗಾರ ATM ಒಳಗೆ ಇರ್ಬೇಕು, ಹೋಗಿ ATM ದಾಗ ತಕೊಂಬಂದ್ರ ಅಂತ ಹೇಳಿ ನಾವು ಮಾಡಿದ್ವಿ.
ನಾನೇನ್ ಸಕ್ರೆ ಡಬ್ಬ್ಯಾಗ ಇಟ್ಟಿದ್ಲಪ್ಪ, ನೋಡ್ರಿಕ್ಕಿಲ್ಲ. ಹಾ ಇದು ನಿಂದ 500, ಇದು ನಿಂದ 500 ಕೊಡ್ತಾನ ಗಪ್ಪಟ.
ಅಲ್ರಿ. ಎಂಟೆಂಟು
ಡಬಲ್ ಅದು ಹೋದು ಅಂದ್ರ ಕೊಡ್ತ್ನ್ಯಾಗ ಒಂದೊಂದ ನೋಟ್ ಕೊಟ್ರೆ ಯಾವ್ದು ನಿಗ್ರಿಲ್ಲ.
ನೋಡಪ್ಪ.
ಅದಾವಾರ ಸಾಕಾರ 3 ಅದಾವ್ರಿ.
ನೋಡು, ಡಬಲ್ ಅದು ಬಂದ್ರ ಕೊಟ್ಟೋರಿ ಮತ್ತ.
ಇಲ್ವಾರ್ರಿ 800 ಅದಾವ್ರಿ, ಒಳಗಿಂದ ತುರ್ದು ಅಟ್ಟ ತಂದಾರ.
ಅಲ್ರಿ, ಮತ್ತ ನೀವ್ 250 ಹಿಡಿತಾನ ಅಂದ್ರಿಕಿಲ್ರಿ.
ಹೇ, 250 ಯಾವ ಕೊಡ್ತಾನು ನಮ್ಮ ಊರಾಗ ಪಗಾರ? 200 ಐತ್ಪ, ಮತ್ತೆ 200 ಕೊಟ್ಟನು.
ಅಲ್ರಿ 4 ದಿನಕ್ಕೆ 1000 ಆಕತೆ. 800 ರೂಪಾಯಿ.
ಈಗ 250 ಬೇಕಣ್ಣ ನಿಮಗ? ಒಂದ್ 4 ದಿನ ಬಿಟ್ಟು ಕೊಡ್ತಾನು, ಕೊಡ್ರಿ.
ಏ
ಇರ್ಲಿ ಬಿಡ್ರಿ, ಬರ್ತಾವ್ರಿ.
4 ದಿನ ಬಿಟ್ಟು ಕೊಡ್ತೀನಿ 250 ಹಂಗ.
ಬರ್ತಾರ.
ನಡೀತಾವ ತೋರಿ ಸಾವ್ಕಾರ.
ಹಾ ಹಾ. ಏ ಬಾಲೆ ಇಲ್ಲಿ. ನೀ ನನಗ ರೊಕ್ಕ ಫೋನ್ ಪೇ ಮಾಡಿಸ್ಕೊಂಡಿದ್ದು, ಕೈಯಾಗ ಓದಿದ್ದು,
ಕೈಯಾಗ ಕ್ಯಾಶ್ ಕೊಟ್ಟಿದ್ರಿ.
ಮತ್ ನೀ ಈಗ ನನಗೆ ಏನ್ ಮಾಡ್ಬೇಕಾಗಿತ್ತ?
ಅದ ಏನಾತ್ರಿ, ಅದ ಅಲ್ಲಿ ಪೇಮೆಂಟ್ ಆಗೋದ್ ಮುಂದೆ ಅವರು ಫೋನ್ ಪೇನೆ ಮಾಡಿಬಿಟ್ರಿ.
ಫೋನ್ ಪೇ ಮಾಡಿ ನಾ ಏನ್ ಮಾಡ್ಲಿ ಅದಕ್ಕ?
ಮತ್ತ ಹೊಂಗಲ್ಕ್ ಹೋಗಿ ಬರೋದ್ ಲೇಟ್ ಆಕತ್ ಅಂತೇಳಿ ನಿಮ್ ನಂಬರ್ಕ ಹಾಕ್ಬಿಟ್ರಿ.
ನಡಿ, ಇದೊಂದ್ಸಲ ಆತು, ಇನ್ನೊಬ್ಬ ಮಗನ ರೊಕ್ಕಕ್ಕೆ ಬಾ ನನ್ನ ಕಡೆ ಹೇಳ್ತಾನ.
ಏ ಸಾವ್ಕಾರ, ಹಂಗ್ಯಾಕಂತೀರಿಪ್ಪ?
ಮತ್ ಕ್ಯಾಶ್ ಕೊಡ್ಬೇಕು ಬೇಡ?
ಇಲ್ರಿ, ಅದೊಂದ್ ಸ್ವಲ್ಪ ಮಿಸ್ಟೇಕ್ ಆತಲ್ರಿ, ಮುಂದಿನ ಸಲ ಇಸ್ಕೊಂಡಾಗ ಕ್ಯಾಶ್ ಕೊಡ್ತೀನಿ.
ಅಲ್ಲಿ ಅದು ನಮ್ಮ ಮನೆಗೆ ಆಳ್ಗಳು ಇದ್ದಾಗ ನಾ ಬಂದು ಫೋನ್ ಪೇ ಮಾಡಿದಾನೆ ಅಂತ ಹೇಳ್ತೀಯಲ್ಲ ಲೇಡಿ.
ನನಗೇನ್ ಗೊತ್ತ್ರಿ ಸಿಚುವೇಶನ್.
ಇಂತಾರ ಕೊಡ್ತಾರ ನಮಗ. ಹೋಗ್ ಶಾನ್ಯಾಕಂತಿ,
ಆಯ್ತು, ನಮಸ್ಕಾರ, ನಾ ಬರ್ತೇನೆ.
ಎಲ್ಲಾರು ಇಂತಾರ ಬರ್ತಾರ ನಮಗ.
ಪಗಾರ ವಾಗತ್ತ ಮನಿಗೆ ಓದ್ ಕೊಡಪ್ಪ.
ಕೊಡ್ತಾನೋ ಮಾರಾಯ.
ಮತ್ ನಿನ್ನ ಕೈಯ ಮೊದ್ಲ ಹರ ಕೈ ನೀನು
ಹೊರಗ್ ಕೈ ಅಂದ್ರ
ಏನ್ ಎಲ್ಲಿ ಹಿಡಿತಿ ಮತ್ತೇನ ಬಿಟ್ಟಿಯ ಯಾವಾಗ?
ಏ ಕುಡಿದ್ ಬಿಟ್ಟನ್ಲೇನ? ಹಾ, 4 ತಾಸ ಆತ್ ಬಿಟ್ಟ.
ಆಚೆ ಬರ್ಲ 4 ತಾಸು ಆತು, 4 ವರ್ಷ ಹೇಳ್ದಂಗೆ ಹೇಳ್ತಿದ್ಯ ಅದನ್ನ. ಏನು ಹುಟ್ಟಡಿಸ್ಕೊಂಡ ಈಗ ಸಂತೆ ಬರಾವ ಹೆಂಗ್ ಮಾಡಿ ಶುಕ್ರವಾರ ಸಂತೆ ಬೇನೋಕ
ಏನ್ ನಮ್ಮ ಅವ್ವ ಆಕೆ ಹೋಗಾಳಪ್ಪ ಸಂತಿಗೆ.
ನಿಮ್ಮವ್ವ ಏ ನಿಮ್ಮವ್ವನ ಕಳ್ಸಾವನ್ನ ಗೊತ್ತ ಹೋಗೋ ಗಬ್ರು.
ಹಾ ಆಯ್ತು, ಬರ್ತಾನ.
ಆತಾತು ಒಂದ್ ವರ್ಷ ಸಂತೆ ಹೋಗದಾರ ಹೇಳ ನನಗ್ ಫೋನ್ ಹಚ್ಚ.
ಹಾ ಹಸ್ತಾನ ತಗೋ ತಗೋವಾ.
ಕೊಡ್ರಿ ಕೊಡ್ರಿ.
ಎಷ್ಟದಾವ
800 4 ದಿವ್ಸದ್ದು.
ಯಾಕಲ?
ಯಾಕಲ್ಲ ಅಂದ್ರೆ ಮತ್ತೆ ಹೇಳಿ ಕೊಡ್ಬೇಕು ನಿನಗ?
ಏನ 3000 ರೂಪಾಯಿ ಪಗಾರ ಬರ್ತೈತೆ.
1000 ರೂಪಾಯಿ 200 ರೂಪಾಯಿ ಅದಂಗ ಕೊಟ್ಟಾನವ.
ಹಾ, ಯಾರು ಬಂದು ಹೇಳಕತ್ತಿದ್ದಿ ನೀನು? 200 ಇಡೀ ಊರಾಗ ಬರ್ತೈತಿ 200 ಕೊಟ್ಟಂತ.
ಪೈಲ 250 ಅಂತ ಹೇಳಿದ್ ನಮಗ, ಆಮೇಲೆ 200 ರೂಪಾಯಿ ಅದಂಗ ಕೊಟ್ಟ.
ನೀನು ಅದನ್ನೆಲ್ಲ ಹಚ್ಚಾಡಕ್ ಹೋಗ್ಬೇಡ. ನೀ ಬಾರ ಬಾಳಗಡೆ ನನಗ್ ಗೊತ್ತಾತೆ, ನನ್ನ ಮುಂದೆ ಓಡ್ಬೇಡ. ನೀ ರೊಕ್ಕ ಇಟ್ಕೊಂಡ್ರೇನಂತ ಹೇಳ, ಏನ್ರ ಏನ್ರ ನೀ ಹೇಳಿದ್ದಾಳ ಅದಕ್ಕೆ ಇಟ್ಕೊಂಡಾಳ ಅಂತ ಹೇಳ.
ಊರ ಊರು
ನೋಡ್ರಿ ನೋಡ್ರಿ, ನಿಮ್ ತಾಯಿಗ ನಿಮ್ ಮೇಲೆ ವಿಶ್ವಾಸ ಇಲ್ಲ. ಅವ್ರೇನ್ ತಂದ ನನ್ ಕೈಯಾಗ ಕೊಟ್ಟಾರ ರೊಕ್ಕ 200 ರೂಪಾಯಿ ತಗೊಂಡೇನಿ, ಈಗ ಬ್ಯಾರೆ ಮನಿ ಮಾಡ್ತೇನೆ ಅಲ್ಲೇ.
ನೀನು ನಾ ತಾಯಿ ಮಕ್ಕಳು ಮಾತಾಡೋ ತಣ್ಣಗ ಕುಂಡ್ರ ನಿಮ್ಮ ಸುಮ್ನ.
ಹಾ, ನಾ ತಣ್ಣಗನ ಕುಂತಿದ್ದೆ, ನಾನು ಸುದ್ದಿಗೆ ಯಾಕೆ ಬರ್ತೇನಿ ಮತ್ತ?
ಹಾ,
ನಾ ಶಾಂತ ಕುಂತಿದ್ದೆ.
ಸೇತಾಕೊಂಡ್ರ
ಅಲ್ಲ, ಕಾಯಂ ನಾನು ಕಂತ್ರಿ ಹೊಡೆದ್ ರೊಕ್ಕ ಕೊಡ್ತೀನಿ, ಅವಾಗ ಸುಮ್ಮನೆ ಕುಂದು ತಗೋತೀರಿ ರೊಕ್ಕ. ಇವತ್ತ ಕರೆಕ್ಟ್ ಕೊಟ್ಟ ನಾ ಕಂತ್ರಿ ಹೊಡೆದಿ ಅಂತಾಳ.
ನಿಯತ್ತಿಗ್ ಬೆಲೆ ಇಲ್ಲ ನಿಮ್ ತಾಯಿ ಮುಂದ.
ಈಗ ಇನ್ 200 ರೂಪಾಯಿ ತೊಂಬ.
ಏ ಅವ್ನು ಕೊಟ್ಟಿದ್ದ 800, ಇನ್ 200 ರೂಪಾಯಿ ಎಲ್ಲಿಂದ ತರ್ಲಾ?
ಅಲ್ಲ, 250 ಆದ್ರ ನಾ ಕಾಯಿಗೆ ಎಷ್ಟ್ ಆಕತಿ ನೀನ ಲೆಕ್ಕ ಮಾಡ.
ನನಗೂ ಗೊತ್ತಾಕತ್ತ 1000 ರೂಪಾಯಿ ಆಕತಿ, ಆದ್ರ ಅವ್ನು ಕೊಟ್ಟಿಲ್ಲ, 800 ಕೊಟ್ಟ. ನಾ ಸುಳ್ಳು ಹೇಳಿರ್ಬೇಕಾರ ಆ ಮಂಜಾನ ಕೇಳ.
ಅವಂಗೂ ಎಟ್ ಕೊಟ್ಟಾರು ಕೇಳ, 800 ಕೊಟ್ಟಾರ ಅವಂಗೂ.
ನಾ ವಿಚಾರ ಮಾಡ್ತಾನ ಅವನ್ನ, ನನ್ಗೇನ್ ಅರಿದಾವ ಇಲ್ಲ ಅವ, ನನಗ ಅರಿದಾವ ಇಲ್ಲ, ನಾ ವಿಚಾರ ಮಾಡ್ತಾನ.
ಕೇಳ್ಕೊ, ಬೇಕಾದಾಗ ಕೇಳ್ಕೊ.
ಇವ್ರ ಅಕ್ಕ ತಗೊಂಡ ಕಾರ ಎಲ್ಲಾ ಮನಿ ಒಳಗ್ ಏನೇನ್ ಬೇಕಾಕತಿ ಕೇಳಕಿನ್ನ ಕೇಳ ಕಾರ ಸಂತಿ ಮಾಡ್ಕೊಳ. ಉಳ್ದ ರೊಕ್ಕ ಹೊಳ್ ತಗೊಂಡ್ ಬಾ, ಉಳ್ದ ರೊಕ್ಕ ಸರನ್ನ ಹೊಳ್ ತಗೊಂಡ್ ಬಾ.
ನೀವ ಹೇಳ್ರಿ ಮತ್ತ ಆಮೇಲೆ ನಿಂದ ಬೇಕಿದ್ದ ಬೇಕಿತ್ತ ಹೇಳಿದಿ ಅಂತ.
ಅದ್ರಾಗ 1 ರೂಪಾಯಿ ಕಂತ್ರಿ ಆದ್ರ ನೀನ್ ನನ್ಗ್ ಗೊತ್ತಾಯ್ತ ಕೈ ನಿನಗ, ನನ್ ತಲೆ ಮೇಲೆ ಹಿಡ್ದಾತ ನನಗ. ಈ ಸುದ್ದ ಮಗ ಅಲ್ಲ ಹೇಳಿ ನನಗ ಆಗೋದಿಲ್ಲ.
ನೀನ ಹೋಗ ಸಂತಿಗೆ, ನನಗೆ ಕೇಳತ್ತಿದಿ.
ನನಗ ಅಲ್ಲಿ ಊಟಕ್ಕೆ ಹೇಳಿದಾರ, ಫಂಕ್ಷನ್ ಐತೆ ಅಂತ ಹೇಳಿದಾರ. ಮತ್ತೆ ಈ ಕೆತ್ತಿ ಮನ್ಯಾಗ ಅಪುರುಷನ ಆಗೈತ ಲಿಕ್ಕದ, ಮತ್ ನಾನಾರು ಹೋಗ್ಬೇಕಲ್ಲ. ನಾಳೆ ಆ ಮನ್ಯಾಗ ಏನ್ರ ಅವ್ರು ಬರ್ತಾರೋ.
ಹೋಗ್ ತಿರ್ಗಾಡಿ ಊಟ ಮಾಡಿ ಬರ್ರಿ ತಗೋರಿ ನಿಮ್ಮ ಅವ್ವ.
ಆತು ಹೋಗಿ ಬರ್ತಾನ.
ಹಾ ತಗೋ ಹಿಡಿ, ಉಳ್ದ ರೊಕ್ಕ ಸಣ್ಣ ಹೊಳ್ ತರ್ಬೇಕ. ಎಲ್ಲಾ ಸಂತಿ ಹಚ್ಚಿನ ಸಂತಿ ಮಾಡ್ಕೊಂಬ. ಏನ ತಿನ್ನಾಕ ಉಣ್ಣಾಕ ಏನ್ ತರ್ಬೇಡ, ಮನಿ ಸಂತಿ ತೊಂಬ.
ಇವಳು ಅವಳು ಈ ಏಳ್ರಾಗ ಹುಟ್ಟಿದಾಳ ಕಾಂತತಿ.
ನೋಡ್ರಿ ನೋಡ್ರಿ, ನಿಮ್ಮ ಅವ್ವ ಅಂತೂ ಆ ಸಂಗಿ ಮನಿಗ್ ಊಟಕ್ ಹೋದ್ಲು. ನೀವು ಬೈರ್ ಹೊಂಗಲ್ ಹೋಗ ಪೂರಿ ಅದೇನೇನು ಸಿಗ್ತದ ಅದೆಲ್ಲ ತಿಂದ್ ಬರ್ರಿ. ನಾ ಇಲ್ಲೇ ಸಾಯ್ತಿಲ್ಲ.
ಆ ಮತ್ತ ಹರಿಯಾಗಿದ್ರ ಅಡ್ಗಿನ ಮಾಡ್ಯಲ್ಲ, ಮತ್ತೆ ತಿನ್ನಬೇಕಲ್ಲ, ಮತ್ತೆ ಉಪವಾಸ ಇರಾಕ್ ಬರ್ತತಿ.
ಅಡಿಗೆ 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 ಅಂತ ಕೂತ್ಕೊಂಡ್ರೆ ಬೇಡ, ಮಾಡ್ಬಾಲೆ ಗೊತ್ತಾಗ್ತೈತಿ.
ಅಯ್ಯೋ ಯಪ್ಪ.
ಯಾರ್ದಿಲ್ಲ ಅಂತ ಹೇಳತೈತಿ, ನನ್ ಸಂಕಟ ನನಗೂ ಗೊತ್ತು.
ಆತು ಆಪಲ್ ಅನ್ನತ್ತಿದ್, ಆಪಲ್ ತಗೊಂಬರ್ತಾನ.
ಅದ್ ಒಲಿ ಊದಿ ಊದಿ ನನ್ನ ಹಾಲತ್ ಏನಾಗತ್ತ ನನಗ ಗೊತ್ತೈತಿ. ನಮ್ಮ ಅವ್ವ ಇದ್ರ ನನಗೆ ಯಾಕೆ ಹಿಂಗ್ ಪರಿಸ್ಥಿತಿ ಬರ್ತಿತ್ತು?
ನಿನ್ನ ಕಾಟಕ ಸತ್ ಹೋಳಾಕಿ ನಿಮ್ಮ ಅವು.
ಏನೇನ್ ಸಂತಿ ತಗೊಂಡ್ ಬರ್ತೇರಿ?
ಅದೆಲ್ಲ ಕಾಯಿಪಲ್ಲೆ, ಅಕ್ಕಿ ಸಕ್ರಿ, ಅಕ್ಕಿ ಸಕ್ರಿ ಬೆಲ್ಲ ಕಾಯಿಪಲ್ಲೆ, ಮತ್ತೇನ
ಸಕ್ಕರೆ ಖಾಲಿ ಆಗೇತ್ ನೋಡ್. ಚಾ ಪುಡಿ ಯಾರ್ ತಗೊಂಡ್ ಬರ್ತಾರ ಮತ್ತ?
ತಗೊಂಬರ್ತಾನ ತಗೋ.
ಹಂಗ ಬರೋ ಟೈಮ್ ಎರಡ್ ನೈಟಿ ಎಷ್ಟ್ ತಗೊಂಬಾ.
ಖರೇನ
ಏನ
ಈಗ ಹೇಳಿದ್ಲ?
ತಗೊಂಡ್ ಬರ್ತೇನಿಲ್ಲ?
ಏ ಇಂಥದನ್ನ ಯಾರ ಬಿಟ್ಟು ಬರ್ತಾರೋ? ಅಲ್ಲ, ನೀ ಇಷ್ಟ ಕಾಳಜಿಲಿ ಹೇಳತ್ತಿ ಅಂದ್ಮೇಲೆ ನಾ ಬಿಟ್ಟು ಬರ್ತೇನು? ಆ
ನಾ ಏನ್ ಹೇಳೇನ ಅರ್ಥ ಆತ್ಲಾ?
ಗೊತ್ತೈತ ಗೊತ್ತೈತೆ, ಏನ್ ಅಟ್ಟು ಗೊತ್ತಾಗುಲ್ಲ ನನಗೆ, ನಟ್ಟು ತಿಳುವಳಿಕಿಲ್ಲ. ಆ
ಹೋಗಿ ನಿಮ್ಮ ಅವ್ವ ಬರೋಕ್ಕಿಂತ ಪೈಲ ಬಾ ನೋಡ್ ಮನಿಗ.
ಅಲ್ಲೋ ಮರ, ಏನಿದೆ ಇವತ್ತ? ನನ್ನ ಹೆಂಡ್ತಿನ 2 ನೈಂಟಿ ತೊಗೊಂಬ ಅಂದಾಳ. ಬಹುಶಃ ಆಪರೇಷನ್ ಆಗೈತ್ಲ, ಆಪರೇಷನ್ ಆದಾಗ ಒಬ್ಬೊಬ್ರು ಕುಡಿತಾರ, ಅದಕ್ಕೆ ಏನಾರು ಡಾಕ್ಟರ್ ಅದು ಏನಾರು ಹೇಳಿರ್ಬೇಕಿ ಕುಡಿ ಅಂತೇಳಿ. ಅದಕ್ಕೆ 2 ನೈಂಟಿ ತಗೊಂಬ ಅಂದಾಳ. 2 ಯಾಕೆ 4 ತಗೊಂಬರ್ತಾನ, ನನಗೆ 2 ಆಕಿಗೆ 2. ಒಳ್ಳೆ ಹಬ್ಬ ಇವತ್ತ. ಮಂಜು,
ಬಂದಿಲಿ
ಏ ನಮ್ಮವ್ವ ಇವತ್ತು ಹೋಗಲ್ಲ ಅಂದಲ್ಪ ಸಂತಿಗೆ.
ನನಗ್ ಗೊತ್ತಾರು ನೀನು ಒಂದಿನ ಇಟ್ಟು ತಾಳೆ ಹೋಗಿರ್ತೆ ಅನ್ಕೊಂಡಿದ್ನ.
ಇಲ್ಲ, ಆಕಿ ನಮ್ಮವ್ವ ಹೊಂಟಿದ್ದಳ, ನಿನ್ನೆ ಹೇಳ್ತೇವೆ ವಾಲ್ಯ ಅನ್ನಕತ್ತಳು, ನನಗ ಹೋಗಂದಳ, ಹೋಗಿ ಮಾಡ್ಕೊಂಡ್ ಬಂದ್ರ ಬಾ.
ಹಾ ಹೌದು. ಹಾ ಏ ನಡಿ ನಡಿ, ಸಂತೆ ಮಾಡ್ಕೊಂಡ್ ಬರೋ ನಡಿ.
ಚೀಲ್ ಎಲ್ಲಿಂದ?
ಏ ಚೀಲ ನಾನು ಹೆಂಡತಿ ಒಗದ್ ಹಾಕಿದ ಅವನು.
ಹಾ ಹಾ,
ಏನು ಒಂದು ಚೀಲ ಸಿಗುವಲ್ಲು, ಹಸಿ ಅದಾವೆಲ್ಲ ಒಂದ್ ಎರಡು ಸಿಕ್ಕು. 10 10 20 ರೂಪಾಯಿ ಕೊಟ್ಟು ಅಲ್ಲೇ ಪ್ಯಾಕೆಟ್ ಮತ್ತೆ ಯಾಕೆ ಸುಲಭ ಬಿಟ್ ನಾನು.
ಸಿಗ್ತಾವ ನಡಿ.
ರೊಕ್ಕ ಏನ್ ಮನ್ಯಾಗ ಕೊಟ್ಟು ಏನು ಅಟ್ಟು ಸಂತಿಗೆ ತೊಗೊಂಡ್ ಬಂದಿವ
ಅಟ್ಟು ಕೊಟ್ಟಾರ.
ಕೊಟ್ಟಾರ.
ಅಲ್ಲಿ 800 ಕೊಟ್ಟಾನ ನಾವು ಪಗಾರ.
ಹೌದು, 800 ಕೊಟ್ಟ.
ಈಗ ನಮ್ಮ 200 ಕಂತ್ರಿ ಹೊರದಿ ಅಂತಾಳ.
ಏ ನಿಮ್ಮ ಅವ್ವಾನು ಆಕಿ ಅದಾಗ ಬಿಡುವಪ್ಪ.
ಅದಕ್ಕೆ ನೀನ್ ಕೇಳ್ಬೇಕಾರ ಅಂತ ಹೇಳಿದನ.
ಹಾ ಹಾ, ಕೇಳ್ತ ಇದ್ದೆ ನೀನು, ನಾನು ಕೇಳಿ ಹೇಳ್ತಂತು ನಡಿ.
ಹಾ, ಫಸ್ಟ್ ಒಂದು 90 ಹೊಡಿತೇನೆ ಮೊದಲು. ಇಲ್ಲಿ ಕೆಟ್ಟದ್ದು.
ಅಲ್ಲಿ ಇದಾರ ಬೈರಂಗ್ರದ್ ಬಂದ್ ಹೇಳ್ತೇವೆ, ನೀನ್ ನೈಂಟಿ ಕುಡಿತಾನ ಅದ್ಕೆ ಸ್ವಾಯ್.
ಇವತ್ತು ನಾ ಕುಡಿದು ಹೋರು ನಾನು ಹೆಂಡ್ತಿ ಏನೋ ಅನ್ನೋದಲ್ಲ, ಹಂಗೈತೆ ಅದು ವ್ಯವಹಾರ.
ಯಾಕ ಯಾವ್ಲೇ ಅಲ್ಲಿ ಇದಾರ ಬಾ ಬಾ ಹೀಗೆ ಮಾಡ್ತಿ.
ನಮ್ ಹೇಳ್ತೇನೆ 2 ನೈಟಿ ತಗೊಂಬ ಅಂತ ಹೇಳ.
ನಿಂತು ನೈಂಟಿ ಕುಡಿತಾವ.
ಅಲ್ಲಲ್ಲಿ ಅಂದ್ರ ಆಕಿದು ಆಪರೇಷನ್ ಆಗೈತ್ಲಾ, ಆಪರೇಷನ್ ಆದಾಗ ಒಬ್ಬೊಬ್ರು ಕುಡಿಯಂಗಿಲ್ಲ.
ಓ ಓಹೋ ಹೋ,
ಅದ್ರ ಸಲುವಾಗಿ 2 ನೈಟಿ ತಗೊಂಬ ಅಂತ ಹೇಳಕ್ಕೆ.
ಎರಡು ನೈಂಟಿ ಒಯ್ಯವ.
ಇವತ್ ಬೇಕಾದ್ರೆ ಕುಡಿದ್ರು ನನಗೇನ್ ಅನ್ನೋದು, ಆಕೆ ಕುಡಿತಾಳೆ ಇವತ್ತ, ನನಗೇನಂತಾರ
ಅದೃಷ್ಟ ಮಾಡಿ ನಡಿಪಾನಿ.
ಅಡಿ. ಹೆಂಗ್ ಕೊಟ್ಟೆ ಲಿಂಬೆ ಹಣ್ಣ? 20 ರೂಪಾಯಿ 8. ತುಟ್ಟಿ ಭಾಳ ಅದಾವಲ್ಲಿ, ಭಾಳ ತುಟ್ಟಿದಾವ ಲಿಂಬೆ ಹಣ್ಣು. ತುಟ್ಟಿದಾವ.
ಏ ಪಕ್ಯ ಬಾಲೇಲಿ
ನಮಸ್ಕಾರ ಸಾವುಕಾರ.
ನಮಸ್ಕಾರ ಸರ್.
1,000 ರೂಪಾಯಿ ಇಸ್ಕೊಂಡಿದ್ದೆ ಯಾವಾಗ ಕೊಡ ಅವನ.
ಅಲ್ಲ
1,000 ರೂಪಾಯಿ ಇವ್ರ ಕಡೆ ಯಾವಾಗ ಇಸ್ಕೊಂಡಿದ್ರಿ? 1,000 ರೂಪಾಯ
ಏ ಮಾರಾಯ, ಮನಿ ಕೆಲ್ಸಕ್ಕೆ ಬರ್ತಾನಂತ ಯಾರು 1,000 ರೂಪಾಯಿ ಇಸ್ಕೊಂಡಾನ. ಏ ದಗದಕ್ಕೂ ಬಂದಿಲ್ಲ, ರೊಕ್ಕನೂ ಕೊಡುವಲ್ಲ.
ಬರ್ತಾನ ಅವ್ರಿಗೆ ಮುಂದಿನ ವಾರದಿಂದ ಬರ್ತಾನ, ನಿಮ್ಮ ಮನಿ ದಗದಕ್ಕ ಬರ್ತಾನ್ರಿ.
ಇನ್ನೇನ್ ಮಾಡಕ್ ಬರ್ತೀವಿ? ಮನಿ ಮುಗಿದು ಓಪನಿಂಗ್ ಬಂತ ಈಗ ಅದ. ಇನ್ ದಗದಕ್ ಬರ್ತಾನಂತಿನ್ನ
ಯಾವಾಗ 2 ದಿವಸದಿಂದ ಇಸ್ಕೊಂಡಿದ್ಯಾ?
ಒಂದ್ 6 ತಿಂಗಳಾತೆ
ಇವಾಗ ಆಚೆಗೆ ಬರುದಿಲ್ಲ, ಇಂಥ ದಂಧೆಗ ಮಾಡ್ತೇನ್ರಿ.
ಆಗ ಕೊಡ್ತಾನಂತ ಇಸ್ಕೊಂಡಾನ. ಇಲ್ಲ ದಗದಕ್ ಬರ್ತಾನಂತ ಹೇಳಣ, ದಗದಕ್ಕೂ ಇಲ್ಲ ರೊಕ್ಕನೂ ಕೊಡುವಲ್ಲ.
ಮತ್ ಕೆಲಸ
ಬರ್ತಾನ ತಗೋರಿ.
ಬಾ, ಒಂದ್ ಜೊತೆ ಬಂದಾರ ಬಾ ಇಲ್ಲಿ ಒಳಗ.
ಅಲ್ರಿ
ಹಂಗಲ್ಲ, ಬಂದಾರ ಬಾ ಒಳಗ.
ಅಲ್ರಿ, ಈಗ ವಾಸ್ತು ಸಂಧ್ಯಾಗ ದಗದ ಇರ್ತಾವ್ರಿ ನಿಮ್ ಮನ್ಯಾಗ.
ಹಾ
ಸಾವುಕಾರ ಬಣ್ಣ ಹಚ್ಚಾಕ್ ಬರ್ತಾನ, ಬಣ್ಣ ಹಚ್ಚಾಕ್
ಅವ್ ಬಂದ
ಮುಟ್ಟಿಸ್ತಾನ ನೀನ ನೋಡ್ ಮತ್ ಸಾಕ್ಷಿ.
ಮುಟ್ಟ ಸಂತ ತೋರಿ ಹಾಕೇನಿ. ಏನ ಅದನ್ ತೋರಿ ನನಗ್ ಕರ್ತರು.
ಹಾ
ಮತ್ತೆ ನೀ ಏನ್ ಇವ್ನು ಬಾ ನೀನು ಮತ್ತೆ ಎರಡ್ ಸಂತಿ ಮಾಡಕ್ ಬಂದಿದ್ವಿ
ಮತ್ ಇನ್ನೇನ್ ಮಾಡತ್ತೀರಿ ಸಂತ್ಯಾಗ?
ಶುಕ್ರಾರ್ರಿ
ಸಾವುಕಾರ.
ಹ್ಮ್
ಸಂತಿ ಬಂದಿದ್ದೀರಿ,
ಶುಕ್ರವಾರ ಸಂತ್ರಿ
ಒಟ್ಟ ಕೊಡ ನೋಡ್, ದೌಡ್ ಬೈಲ್ರ ಬಂದ್ ಮುಟ್ಟಿಸೋನ್.
ಬರ್ತಾನ ತೋರಿ, ಬರ್ತಾನ ತೋರಿ.
ಹಾ
ಅವ್ನು ಹಿಡ್ದಾಳ ಮರ್ತಾನ ಮಾಡಿಲ್ಲ ನಾ.
ಬಾ
<laughs> ಏ ನನ್ನ ಹೆಂಡತಿ ಶೇಬು ಹಣ್ಣು ಹೇಳಿ.
ಶಮೋನಿ
ಹಾ ಹೆಂಗ್ರೇನ ದೋಸ್ತ?
ಹಾ, ಸಂತೆ ಎಲ್ಲ ಆತಲ್ಲ ಬಾ.
ಎಲ್ಲ ಸಂತೆ ಆತೆ, ಇಲ್ಲೇ ಬಾರ್ ಐತೆ. ನನ್ನ ಹೆಂಡ್ತಿಲಿ 2 ನೈಂಟಿ ತೊಗೊಂಬ ಅಂತ ಹೇಳ್ಯಾಳ, ಅದಕ್ಕೆ 2 ನೈಂಟಿ ತೊಗೊಂಬರ್ತಾನ.
ಏ ಈಗ ಪಾರ್ಸಲ್ ತಗೊಂಡಿ
ಏ ಮತ್ ನಾನು ಹೆಂಡ್ತಿ ಹೇಳ
ಹೋಗಪ್ಪ.
ಅಲ್ಲ, ನೀವೊಂದ್ 2 ನೈಂಟಿ ತೊಗೋಬೇಕಲ್ಲ ನೀನ್ ಹೆಂಡ್ತಿ. ಹಾ
ಕೊಡಿ ಹೋಗ್ತಾರ ಹೋಗು, ಹೋಗ್ ದೌಡ್ ಬಾ.
ಹಾ ತೊಗೊಂಬರ್ತಾನೆ, ಇಲ್ಲೇ ನಿಂದ್ರ. ಏನ ನಾರ್ತದ ಕಿತ್ತುಬಾಯ ಹಳೆ ಕಿತ್ತುಬಾಯ. ಅಲ್ಲಲ್ಲಿ ಆ ಪೌಚ್ ನೋಡ್ರಿ ನಾರ್ತತಲ್ಲ ನಿನಗ
ಮತ್ತೇನಲ್ಲ ಹೊಲಸ್ ಹೆಂಗ್ ಕುಡಿತೀವಿ ಬರ ಅದನ್ನ ಐ ನನಗೆ ಕುಡಿತಾರ ಬಡಿ.
ಬಾಯ್ಲಿ. ಮತ್ತ ಅದರದ ರುಚಿ ಗೊತ್ತಿಲ್ಲ ನಿನಗ.
ಮತ್ತ ಏನಲ್ಲ ಹೊಲಸ್ ಹೆಂಗ್ ಸೇರಿ ಕುಡಿತೀವಪ್ಪ, ಗೊತ್ತಿಲ್ಲ ಬಿಡಪ್ಪ, ನಿನಗ ಗೊತ್ತತ್ತ.
ಬಾ ಶಿವ.
ತಂದಿ
ಹಾ ತೊಗೊಂಬಂದ ನೋಡಿ ಎಲ್ಲ ನೋಡ್ಕೋ.
ಏನೇನ್ ತಂದಿಪ್ಪ? ಸಕ್ರಿ ಅರ್ಧ ಕಿಲೋ ತಂದಿ.
ಹಾ
ಆಯ್ತಿ ಹಿಡಿ, ಅಕ್ಕಿ ಕೈಯಾಗ ಕೊಡ. ಏನ್ಲ ವಾಸ ಬರತ್ತಲ್ಲ?
ಏನಿಲ್ಲ
ಆ ಮತ್ತ ಕುಡ್ದು ಬಂದಿ ಎಲ್ಲ?
ಇಲ್ವಾ ಸ್ವಲ್ಪ
ಏ ಲಾಜಿಗೆ ನಾನು ಆಟ ಎಷ್ಟ್ ಹೇರಿ ಕೇಳೋದಿಲ್ಲ ನೀ. ನಿನ್ನ ಕಾಯ್ಕಾನೆ ಬಿಡ್ದನ ಇಲ್ಲ. ರೊಕ್ಕ ಇಟ್ಟು ರೊಕ್ಕ ಮೊದಲು.
30?
ಮತ್ತೆ ಇಟ್ಟ ಉಳ್ದಾವು.
ಇಲ್ಲ, ಏನ್ ರೊಕ್ಕ ಎಟ್ಟು ಓದಿನಿ?
ಎಟ್ಟು ಓದಿ ಸಂತೆ ಏನು ತುಸ ತುಟ್ಟೈತಿ.
ಏನಯ್ಯಪ್ಪ, ಏಸ್ ಸಿದಿಯೇ ಕುಂತಿದ್ದೇವ್ ನನಗ ಇವಿಟ್ಟು ರೊಕ್ಕ 30 ರೂಪಾಯಿ ತಂದಿದಿ. ನಾಳೆ ಹೋಗೋದ್ ಚಲೋ, ನಿಮ್ಮನ್ನ ಕಳಿಸ್ದೆ.
ನಿನಗ ಹೋಗಂತ ಹೇಳಿ ನೋಡೋಣ.
ತೇಕಿ ಸಂತಿ ಮಾಡ್ಕೊಂಬಂದ ರೊಕ್ಕ ಹತ್ತಾಡ ಬರ್ತಿದ್ನ್ಯಾ, ನೀವು ಇಟ್ ಹಿಡ್ ಸಂತಿ ಮಾಡ್ಕೊಂಬಂದ್ ರೊಕ್ಕ ಅಲ್ಲಿ ಹಾರಿಗಡ್ಸೊಂಬಂದಿರಿ. ಹಿಡಿ, ಕೊಡಲ್ಲ ಆಕಿ ಕೈಯಾಗ ಕೊಡು. ನಾ ಕಟ್ಟಿಗೆ ಮುರ್ಕೊಂಬರ್ತಾನ ಅಡಿಗಡ ಆಕಿಗೆ.
ನೋಡ, ಅಡ್ಗಿ ಇಡ್ ಅಂತ ಹೇಳಿ ಹೋದ್ರು ನಿಮ್ಮವ್ವ. ಏನ್ ಸಮಾಧಾನ ಬಿಡ್ರಿ ನಿಮ್ದ.
ಸಮಾಧಾನ
ಯಾಕೆ ಯಾವ್ದಾತ?
ಐತು, ಎಲ್ಲ ಬರಬರ ಐತೆ. ಏನ್ ಹುಡುಕಾತಿ? ಏನ್ ಹುಡುಕಾತಿ?
ನಾ ಏನ್ ಹೇಳಿದ್ದೆ ತಂದಿಲ್ಲ?
ತಗೊಂಬಂದನ ತಗೊಂಬಂದನ. ಅಲ್ಲ, ಅವ್ವನ ಮುಂದೆ ಹಂಗೆ ಕೊಡಾಕ್ ಬರ್ತದನ? ಅವ್ವ ಏನು ಅಂತ ತಿಳ್ಕೊಳಂಗಿಲ್ಲ.
ಅದಕ್ಕೇನಾಗ್ತೈತ್, ಹೋಗು. ಹೋದ್ಲು ನಿಮ್ಮವ್ವ.
ಐತಿ ಐತಿ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ.
ಎಲ್ಲೈತಿ?
ತಗೋ, ಇದು ನೈಟಿ, ಇದು ನೈಟಿ.
ಅಲ್ಲೋ ಬಾವಾ ಜೋಕ್ಮಾರ, ನಾ ಹೇಳಿದ್ದು ಹಾಕೋದ್ ನೈಟಿ, ಈ ನೈಟಿ ಅಲ್ಲ.
No, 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 no.